ದೆಹಲಿಯಲ್ಲಿಂದು ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ರಾಜ್ಯ ಸಚಿವ ಡಾ. ಎಲ್. ಮುರುಗನ್ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಭಾರತ ಸರ್ಕಾರದ ದಿನದರ್ಶಿಕೆಯನ್ನು ಬಿಡುಗಡೆ ಮಾಡಿದರು. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ದಿನದರ್ಶಿಕೆಯ ಘೋಷವಾಕ್ಯ ಸೇವೆ, ಸುಶಾಸನ ಹಾಗೂ ಸಮೃದ್ಧಿ ಎಂಬುದಾಗಿದೆ.
के स्वागत का इस कैलेंडर के साथ सभागार में मौजूद सभी लोग करें।
ಬಳಿಕ ಡಾ. ಎಲ್. ಮುರುಗನ್, ಈ ವರ್ಷ ಸರ್ಕಾರ ಹಲವಾರು ಮಹತ್ವದ ಸುಧಾರಣೆಗಳನ್ನು ಕೈಗೊಂಡಿದ್ದು, ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳರ ಪ್ರಯಾಣದಲ್ಲಿ ಪ್ರಮುಖ ಅಧ್ಯಾಯಗಳನ್ನು ಗುರುತಿಸುತ್ತದೆ ಎಂದರು. ಈ ಸುಧಾರಣೆಗಳು ಸಮಗ್ರ ಬೆಳವಣಿಗೆ ಖಾತರಿಪಡಿಸುವುದು, ಆರ್ಥಿಕ ಸ್ಥಿತಿ ಸ್ಥಾಪಕತ್ವವನ್ನು ಬಲಪಡಿಸುವುದು ಮತ್ತು ದೇಶದ ದೀರ್ಘಕಾಲೀನ ಅಭಿವೃದ್ಧಿಗೆ ಸುಸ್ಥಿರ ಅಡಿಪಾಯ ಹಾಕುವ ಸ್ಪಷ್ಟ ಉದ್ದೇಶದಿಂದ ಮಾರ್ಗದರ್ಶನ ನೀಡುತ್ತದೆ ಎಂದು ಸಚಿವರು ವಿವರಿಸಿದರು.
Whether it is an atomic sector, the all sectors we are growing very fastly. Before the two thousand fourteen, we were the eleventh economic in the worldwide. Now we have, we are the fourth largest economic in the world. And in twenty twenty-seven, we will be the third economic country. In twenty forty-seven, we will be the number one economic, and we will be the progressive country in the Viksit Bharat country.
ಈ ಸಂದರ್ಭದಲ್ಲಿ ಮಾತನಾಡಿದ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಕಾರ್ಯದರ್ಶಿ ಸಂಜಯ್ ಜಾಜು, ದಿನದರ್ಶಿಕೆಯ ವಿನ್ಯಾಸ ಅತ್ಯಂತ ಎಚ್ಚರಿಕೆಯಿಂದ ನಿರ್ವಹಿಸಲಾಗಿದೆ. ಇದು ಸರ್ಕಾರದ ಆದ್ಯತೆಗಳನ್ನು ವಿವರಿಸಲಿದ್ದು, ಸರ್ಕಾರದ ಸಂವಹನ ಸಾಧನವಾಗಿ ವಿಕಸನಗೊಂಡಿದೆ ಎಂದು ಹೇಳಿದರು.
Extremism also holds a huge importance. Then you have health, you have inclusion, you have youth power, you have the infrastructure growth, you have the culture continuity and uh, the unity in diversity, and also India's expanding global role, all reflected in a very interesting format in this particular calendar month after month.